ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಒತ್ತಡ ಅಂದ ತಕ್ಷಣ ಎಲ್ಲರಿಗೂ ಒತ್ತಡದ ಬಗ್ಗೆ ಗೊತ್ತಿದೆ. ಸಣ್ಣ ಮಕ್ಕಳಿಂದ ವಯಸ್ಸಾದವರವರೆಗೂ ಒತ್ತಡವನ್ನು ಅವರವರದೇ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ಆದರೆ ಆಕ್ಸಿಡೇಟಿವ್ ಒತ್ತಡ ಅನ್ನೋದರ ಬಗ್ಗೆ ಜನಸಾಮಾನ್ಯರಲ್ಲಿ ತಿಳುವಳಿಕೆ ಕಡಿಮೆ ಅಂತ ಹೇಳ್ಬೋದು. ಎಲ್ಲೋ ಕೆಲವರಿಗೆ ಸಂಶೋಧನೆ ನಡೆಸುತ್ತಿರುವಂತಹ ಅವರಿಗೆ, ಬಹಳಷ್ಟು ಓದ್ಕೊಂಡಿರೋ ಅವರಿಗೆ ಎಲ್ಲೋ ಒಂದು ಕಡೆ ಆಕ್ಸಿಡೇಟಿವ್ ಒತ್ತಡ ಅಂದರೆ ಏನು ಅಂತ ಗೊತ್ತಿರುತ್ತೆ. ಆದರೆ ಸಾಮಾನ್ಯರಲ್ಲಿ, ಜನಸಾಮಾನ್ಯರಲ್ಲಿ ಒತ್ತಡ ಕೇಳಿರ್ತಾರೆ, ಆದರೆ ಆಕ್ಸಿಡೇಟಿವ್ ಒತ್ತಡ ಅಂದರೆ ಏನು ಅಂತ ಗೊತ್ತಿರೋದಿಲ್ಲ. ಆಕ್ಸಿಡೇಟಿವ್ ಒತ್ತಡ ಅಂತಂದರೆ ನಮ್ಮ ದೇಹದ ಒಳಗೆ ಕೆಲವೊಂದು ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ಗಳಿರುತ್ತೆ, ರಿಯಾಕ್ಟಿವ್ ನೈಟ್ರೋಜನ್ ಸ್ಪೀಶೀಸ್ಗಳು ಇರುತ್ತೆ. ಅವುಗಳಿಂದ ನಮ್ಮ ದೇಹಕ್ಕೆ ಉಂಟಾಗುವ ಒಂದು ಡ್ಯಾಮೇಜ್ ಅಂತ ಏನು ಹೇಳ್ತೀವಿ, ನಷ್ಟ ಅಂತ ಏನು ಹೇಳ್ತೀವಿ, ಅದನ್ನು ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಕರಿತೀವಿ. ಇಂದು ವಿಜ್ಞಾನಿಗಳು ಸಂಶೋಧನೆಯ ಪ್ರಕಾರ ಮನುಷ್ಯನನ್ನು ಕಾಡುವ ಎಲ್ಲ ಕಾಯಿಲೆ, ನೀವು ಯಾವುದೇ ಕಾಯಿಲೆ ಹೇಳ್ಬೋದು, ದೈಹಿಕವಾಗ್ಬೋದು, ಮಾನಸಿಕವಾಗ್ಬೋದು, ಲೈಂಗಿಕವಾಗ್ಬೋದು, ಯಾವುದೇ ಕಾಯಿಲೆಗಳನ್ನು ನೀವು ತೆಗೆದುಕೊಂಡ್ರೆ ಅದಕ್ಕೆ ಮುಖ್ಯ ಕಾರಣ ಒತ್ತಡ, ಈ ಆಕ್ಸಿಡೇಟಿವ್ ಒತ್ತಡ ಅಂತಾರೆ. ಒತ್ತಡ ಹೊರಗಡೆ ಗೊತ್ತಾಗೋ ಅಂಥದ್ದು. ಈ ಒತ್ತಡವನ್ನು ನಮಗೆ ಗೊತ್ತಾಗುತ್ತೆ, ನಾವು ಕಮ್ಮಿ ಮಾಡ್ಕೊಂಬಿಡ್ತೀವಿ. ಒತ್ತಡ ಗೊತ್ತು ನಮಗೆ, ಈ ಸ್ಟ್ರೆಸ್ ಬಸ್ಟರ್ಸ್ಗಳು ಏನಿದೆ, ಆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ಗಳಿಗೆ ಈ ಬಗ್ಗೆ ಎಲ್ಲರಿಗೂ ಈಗ ಒಂದು ಅರಿವಿದೆ. ಆದರೆ ಆಕ್ಸಿಡೇಟಿವ್ ಒತ್ತಡನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದು ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಹಾಗಾದರೆ ಈ ಆಕ್ಸಿಡೇಟಿವ್ ಒತ್ತಡ ಯಾವಾಗ ಆಗುತ್ತೆ ಅಂದರೆ, ನಮ್ಮ ದೇಹದಲ್ಲಿ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಅನ್ನುವ ಒಂದು ಗುಂಪು. ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ಇದಕ್ಕೆ ವಿರುದ್ಧವಾಗಿರೋಂಥದ್ದು, ಈ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡೋ ಅಂಥದ್ದು ಒಂದು ಗುಂಪಿದೆ ನಮ್ಮ ದೇಹದಲ್ಲಿ, ಒಂದಷ್ಟು ಕಿಣ್ವಗಳು ಇದೆ. ಅದೇನು ಮಾಡುತ್ತೆ ಅಂದರೆ ಈ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸನ್ನ ಅದು ನಾಶ ಮಾಡ್ತಾ ಬರುತ್ತೆ. ಇವುಗಳ ಒಂದು ಸಮತೋಲನ ಎಲ್ಲಿವರೆಗಿರುತ್ತೆ ಅಲ್ಲಿವರೆಗೂ ನಾವು ಚೆನ್ನಾಗಿರ್ತೀವಿ. ಯಾವಾಗ ಈ ಎರಡು ಗುಂಪುಗಳಲ್ಲಿ ಒಂದು ಒಳ್ಳೆಯದು, ಇನ್ನೊಂದು ಕೆಟ್ಟದು, ಇದರಲ್ಲಿ ಒಂದು ಸಮತೋಲನ ಇದ್ದಾಗ, ಕಾಪಾಡ್ಕೊಂಡು ಬಂದಾಗ ದೇಹ ನಮಗೆ ಯಾವುದೇ ರೀತಿಯ ಕಾಯಿಲೆ ಬರಲ್ಲ, ಆರೋಗ್ಯವಂತರಾಗಿರ್ತೀವಿ. ಎಲ್ಲಿ ಅಸಮತೋಲನ ಉಂಟಾಗುತ್ತೆ, ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ಗಳ ಒಂದು ಸಂಖ್ಯೆ ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗಿಬಿಡುತ್ತಲ್ಲ, ಅವಾಗ ಮನುಷ್ಯನಿಗೆ ಒಂದಲ್ಲ ಎಲ್ಲ ರೀತಿಯ ನಾನಾ ರೀತಿಯ ಕಾಯಿಲೆಗಳು, ಆಟೋ ಇಮ್ಯೂನ್ ಡಿಸಾರ್ಡರ್, ಎಲ್ಲ ಕಾಯಿಲೆಗಳು, ಅದರಿಂದ ಸಹ ಬೇಕಾದಷ್ಟು ಕಾಯಿಲೆಗಳು, ನೀವು ಯಾವ ಕಾಯಿಲೆ ಹೆಸರು ಹೇಳಿ ಎಲ್ಲ ಕಾಯಿಲೆಗಳಿಗೂ ಈ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅಥವಾ ಆಕ್ಸಿಡೇಟಿವ್ ಒತ್ತಡನೇ ಕಾರಣ ಅಂತ ಅನ್ಬೋದು. ಹಾಗಾದರೆ ಇದು ಹೇಗುಂಟಾಗುತ್ತೆ ಅಂದರೆ ಎರಡು ವಿಧದಲ್ಲಿ ಉಂಟಾಗುತ್ತೆ. ಮೊದಲನೇದು, ನಮ್ಮ ದೇಹದಲ್ಲೇ ನಮಗೆ ಬೇಕೋ ಬೇಡೋ ಈ ಆಕ್ಸಿಡೇಟಿವ್ ಸ್ಟ್ರೆಸ್ಸು ಉಂಟಾಗೆ ಉಂಟಾಗುತ್ತೆ. ಕಾರಣ, ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸು ಬಿಡುಗಡೆ ಆಗ್ತಾನೆ ಇರುತ್ತೆ ಪ್ರತಿ ಕ್ಷಣನೂ. ನಮ್ಮ ಚಯಾಪಚಯ ಕ್ರಿಯೆ, ನಮ್ಮ ಡೈಜೆಷನ್ ಆಗ್ಬೋದು, ಜೀರ್ಣಾಂಗ ವ್ಯೂಹ ಆಗ್ಬೋದು, ಎಕ್ಸ್ಕ್ರೀಷನ್ ಆಗ್ಬೋದು ಅಥವಾ ರಿಪ್ರೊಡಕ್ಷನ್ ಆಗ್ಬೋದು. ದೇಹದ ಮೆಟಬಾಲಿಕ್ ಆ್ಯಕ್ಟಿವಿಟಿ, ಪ್ರತಿದಿನ ನಾವು ಏನು ಕೆಲಸ ಮಾಡ್ತೀವಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ಕೆಲಸ, ಅದರ ಜೊತೆಗೆ ನಮ್ಮ ದೇಹನ ಸಂಪೂರ್ಣವಾಗಿ ಆರೋಗ್ಯವಾಗಿಡಬೇಕು ಅಂದರೆ ಚಯಾಪಚಯ ಕ್ರಿಯೆಗಳು ನಡೀತಾನೆ ಇರುತ್ತೆ. ಇಲ್ಲಿ ಈ ಕ್ರಿಯೆ ನಡೆದಾಗ ಎಲ್ಲೋ ಒಂದು ಪ್ರಮಾಣದಲ್ಲಿ ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಉಂಟಾಗುತ್ತೆ, ಕಾರಣ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಇರೋದ್ರಿಂದ. ಆದರೆ ದೇಹದ ಬಗ್ಗೆ ಇದೊಂದು ಚಮತ್ಕಾರ ಅಂತಲೇ ಹೇಳ್ಬೋದು. ಏನೇ ತೊಂದರೆ ಇದ್ರೂ ಅದನ್ನು ಸರಿ ಮಾಡುವ ಶಕ್ತಿ ದೇಹಕ್ಕೇನೆ ಇದೆ. ಅದೇನು ಮಾಡುತ್ತೆ, ಈ ಆ್ಯಂಟಿ ಆಕ್ಸಿಡೆಂಟ್ ಅನ್ನ ಬಿಡುಗಡೆ ಮಾಡುವ ಎನ್ಸೈಮ್ಗಳಿದೆ, ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್, ಕೆಟಲೇಸ್ ಅಂತೆಲ್ಲ ಬೇಕಾದಷ್ಟು ಎನ್ಸೈಮ್ಗಳಿದೆ. ಆ ಎನ್ಸೈಮ್ಗಳನ್ನು ಬಿಡುಗಡೆ ಮಾಡಿ ಈ ಒಂದು ಏನು ತೊಂದರೆ ಇದೆ ಅದನ್ನು ಕಮ್ಮಿ ಮಾಡುತ್ತೆ. ಈ ಆಕ್ಸಿಡೇಟಿವ್ ಒತ್ತಡದಿಂದ ಬಂಜೆತನವೂ ಉಂಟಾಗ್ತಾ ಇದೆ. ಹೆಚ್ಚಾಗಿ ಇತ್ತೀಚಿನ ದಿನದಲ್ಲಿ ಬಂಜೆತನಕ್ಕೆ, ಪುರುಷರ ಬಂಜೆತನಕ್ಕೆ ಈ ಆಕ್ಸಿಡೇಟಿವ್ ಒತ್ತಡನೇ ಕಾರಣ ಅಂತ ಹೇಳ್ಬೋದು. ಆದರೆ ವೀರ್ಯದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳಿದೆ, ಅದು ಬಹಳ ಬೇಗ. ಕಾರಣ ಏನಂತಂದರೆ ಈ ವೀರ್ಯಾಣು ತುಂಬಾನೇ ಅಮೂಲ್ಯವಾದದ್ದು, ತುಂಬ ವೆರಿ ವೆರಿ ಪ್ರೆಷಸ್. ಅದನ್ನು ಕಾಪಾಡೋಕ್ಕೆ ದೇಹದಲ್ಲಿ ಪ್ರತಿ ಹಂತದಲ್ಲೂ ಒಂದು ರಕ್ಷಣಾ ವ್ಯವಸ್ಥೆ ಇದೆ. ವೀರ್ಯಾಣುಗೆ ಏನೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ವೀರ್ಯದಲ್ಲಿ ಬೇಕಾದಷ್ಟು ನೂರಾರು ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದೆ. ಅದೇನು ಮಾಡುತ್ತೆ, ಏನೇ ಒಂದು ತೊಂದರೆ ಆದ್ರೂ ವೀರ್ಯಾಣುಗಳಿಗೆ ಅದನ್ನು ನಾಶ ಮಾಡುತ್ತೆ. ಕಾರಣ ವೀರ್ಯಾಣು ಬಹಳ ಮುಖ್ಯ. ಮುಂದಿನ ಒಂದು ಜನಾಂಗ ಚೆನ್ನಾಗಿರಬೇಕು ಅಂದರೆ ವೀರ್ಯಾಣುಗಳ ಕಾರ್ಯಕ್ಷಮತೆ, ಅದರ ಒಂದು ಏನು ಆರೋಗ್ಯ ಬಹಳ ಮುಖ್ಯ ಆಗಿರೋದ್ರಿಂದ ದೇಹ ಇದೆಲ್ಲ ಪ್ರೊಟೆಕ್ಷನ್ನ ದೇಹ ತಂದ್ಕೊಂಡಿರುತ್ತೆ. ಮತ್ತೊಂದು, ಹೊರಗಿನಿಂದ ಬರುವ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಷೀಸ್ ಅಥವಾ ಆಕ್ಸಿಡೇಟಿವ್ ಸ್ಟ್ರೆಸ್. ಹೊರಗಿನಿಂದ ಹೇಗೆ ದೇಹಕ್ಕೆ ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಉಂಟಾಗುತ್ತೆ ಅಂದರೆ ನಾವು ಸೇವಿಸುವ ಆಹಾರ. ನಮ್ಮ ಆಹಾರದಲ್ಲಿ ಅಪೌಷ್ಟಿಕತೆ ಇದ್ದರೆ, ನಾವು ಸೇವಿಸುವ ಆಹಾರದಲ್ಲಿ ರಾಸಾಯನಿಕಗಳಿದ್ದರೆ, ಅದರಲ್ಲಿ ಬಣ್ಣಗಳಿದ್ದರೆ, ಅದರಲ್ಲಿ ಪ್ರಿಸರ್ವೇಟಿವ್ಸ್ ಇದ್ದರೆ, ಅದರಲ್ಲಿ ಪೆಸ್ಟಿಸೈಡ್, ಇನ್ಸೆಕ್ಟಿಸೈಡ್, ಫಂಗಿಸೈಡ್, ಹರ್ಬಿಸೈಡ್ ಈ ಥರದ ಕೀಟನಾಶಕಗಳು ಇದ್ದರೆ ಇದೆಲ್ಲದೂ ಆಕ್ಸಿಡೇಟಿವ್ ಸ್ಟ್ರೆಸ್ಸನ್ನು ಉಂಟು ಮಾಡುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ನಡೆದ ಬಹಳಷ್ಟು ಸಂಶೋಧನೆಗಳು ಜಂಕ್ ಆಹಾರದ ಸೇವನೆಯಿಂದಾಗಿ ನಮ್ಮ ದೇಹದಲ್ಲಿ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಷೀಸ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ವರದಿಗಳು ತಿಳಿಸಿದೆ. ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಜಾಸ್ತಿ ಆದರೆ ಬರೀ ಕಾಯಿಲೆ ಮಾತ್ರ ಅಲ್ಲ, ಏಜಿಂಗ್ ಬೇಗ ಆಗುತ್ತೆ, ಬಹಳ ಬೇಗ ವಯಸ್ಸಾಗುತ್ತೆ, ತಲೆ ಕೂದಲು ಬೇಗ ಬೆಳ್ಳಗಾಗುತ್ತೆ, ಮುಖದಲ್ಲಿ ಚರ್ಮ ಸುಕ್ಕುಗಟ್ಟುತ್ತೆ. ಹಾಗಾಗಿ ಯಾರು ಆ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಬಳಸ್ತಾರೆ, ಹೆಚ್ಚು ಸಸ್ಯಾಹಾರಿಗಳಾಗಿರ್ತಾರೆ, ಸೊಪ್ಪು, ತರಕಾರಿಗಳು, ಹಣ್ಣುಗಳು, ಕಾಳುಗಳು, ಮೊಳಕೆ ಕಾಳುಗಳು ಇಂಥದ್ದೆಲ್ಲ ಯಾರು ಬಳಸ್ತಾರೆ ಅವರಿಗೆ ಯಾವಾಗಲೂ ಅವರು ಸ್ವಲ್ಪ ಯಂಗಾಗೆ ಕಾಣ್ತಾರೆ. ಯಾವ ವ್ಯಕ್ತಿ ಬರೀ ಮಾಂಸಾಹಾರ, ಕಾರ್ಬೋಹೈಡ್ರೇಟ್ ಅದನ್ನು ಅತ್ಯಂತ ಹೆಚ್ಚಾಗಿ ಬಳಸ್ತಾರೆ ಅಂಥ ವ್ಯಕ್ತಿಗಳಿಗೆ ವಯಸ್ಸಾದಂಗೆ ಆಗುತ್ತೆ, ಬೇಗ ತಲೆ ಕೂದಲು ಬೆಳ್ಳಗಾಗುತ್ತೆ, ನಾನಾ ರೀತಿಯ ಕಾಯಿಲೆಗಳು, ಮಂಡಿ ನೋವಾಗ್ಬೋದು, ಒಬಿಸಿಟಿ, ಬೇಕಾದಷ್ಟು ಕಾಯಿಲೆಗಳಿಗೆ ಅವರು ತುತ್ತಾಗ್ತಾರೆ. ಮೊದಲು ನಮ್ಮ ಆಹಾರದಲ್ಲೇ ನಮ್ಮ ಹಿರಿಯರು ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ ಅಂತ ನಾವೇನು ಹೇಳ್ತೀವಿ, ಅದು ತುಂಬ ರಿಚ್ ಇರೋ ಅಂಥ ಆಹಾರ ಪದಾರ್ಥಗಳನ್ನು ಬಳಸಿಕೆ ಮಾಡ್ತಾಯಿದ್ರು. ಡೇಟ್ಸ್ ಆಗಿರ್ಬೋದು, ಹಣ್ಣುಗಳು, they are very rich in antioxidant. ಅದೇ ಥರ ನಿಮಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗೆ ಬೆಣ್ಣೆ ಹಣ್ಣು ತುಂಬ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುತ್ತೆ. ಈ ಒಂದು ಕಾಡಿನಲ್ಲಿ ಸಿಕ್ಕುವ ಬೆರೀಸ್ ಹಣ್ಣುಗಳೇನಿರುತ್ತೆ, ಕಾಡಿನ ಹಣ್ಣುಗಳು ಅಥವಾ ಸೀಸನಲ್ ಫ್ರೂಟ್ಸ್ಗಳು, ನಾವೇನು ಎಲ್ಲ ಸೀಸನ್ನಲ್ಲೂ ನಮಗೆ ಯಾವ ಹಣ್ಣು ಅಥವಾ ವಿಟಮಿನ್ ಸಿ ಇರೋಂತಹ ಸಿಟ್ರಸ್ ಫ್ರೂಟ್ಸ್ಗಳಾಗಿರ್ಬೋದು, ಎಲ್ಲ ಹಣ್ಣು ಆ ಕಾಲಕ್ಕೆ ತಕ್ಕಂತೆ ನಮಗೆ ಯಾವ ಹಣ್ಣು ಸಿಕ್ಕುತ್ತೆ, ಅದರಲ್ಲೂ ಮುಖ್ಯವಾಗಿ ಕಾಡಿನ ಹಣ್ಣುಗಳು ಅಂತ ನಾವೇನು ಹೇಳ್ತೀವಿ, ನೇಟಿವ್ ವೈಲ್ಡ್ ಅಂತ ಅಂತೀವಿ, ಆ ಹಣ್ಣಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳಿರೋದ್ರಿಂದ ಅದರ ಸೇವನೆ, ಈವನ್ ತರಕಾರಿಗಳಾಗ್ಬೋದು, ಟೊಮೆಟೊ ಆಗ್ಬೋದು, ಬೇಕಾದಷ್ಟು ಬೀಟ್ರೂಟು, ಕ್ಯಾರೆಟ್ ಎಲ್ಲದರಲ್ಲೂ ಎಲ್ಲ ವೈಟಮಿನ್ಸ್ಗಳಿರುತ್ತೆ, ಟ್ರೇಸ್ ಎಲಿಮೆಂಟ್ಸು, ಮಿನರಲ್ಸ್ಗಳು ಯಥೇಚ್ಛವಾಗಿ ಬಾಳೆಹಣ್ಣು ಆಗ್ಬೋದು, ಅದು ತುಂಬ ಪೌಷ್ಟಿಕದಾಯಕವಾಗಿರೋಂಥದ್ದು. ಇದೆಲ್ಲ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ನಾವು ಆ್ಯಂಟಿ ಆಕ್ಸಿಡೆಂಟ್ಗಳನ್ನ ಜಾಸ್ತಿ ಮಾಡ್ತೇವೆ. ಒಳಗಡೆನೂ ಇದೆ, ಹೊರಗಡೆಯಿಂದನೂ ಹೆಚ್ಚು ಸಪ್ಲಿಮೆಂಟ್ಸ್ ನಾವು ಕೊಡ್ತಾ ಬಂದಾಗ ಅದು ತುಂಬ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಅದು ಯಾವಾಗ ಸ್ಟ್ರಾಂಗ್ ಆಗುತ್ತೆ, ಈ ಆಕ್ಸಿಡೇಟಿವ್ ಒತ್ತಡವನ್ನು ಅದು ಕಡಿಮೆ ಮಾಡುತ್ತೆ. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಆಕ್ಸಿಡೇಟಿವ್ ಒತ್ತಡ ಎಲ್ಲರಲ್ಲೂ ಜಾಸ್ತಿ ಆಗ್ತಿದೆ. ಕಾರಣ ನಮ್ಮ ಆಹಾರ ಪದ್ಧತಿ ಸಂಪೂರ್ಣವಾಗಿ ಬದಲಾದ ನಮ್ಮ ಆಹಾರ. ಮೊದಲೆಲ್ಲ ಸಿರಿಧಾನ್ಯಗಳನ್ನು ಬಳಸ್ತಾ ಇದ್ರು, ನವಣೆ, ಸಜ್ಜೆ, ಗೋಧಿ, ರಾಗಿ, ಇದರಲ್ಲೆಲ್ಲ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಜಾಸ್ತಿ ಹೆಚ್ಚಾಗಿತ್ತು. ಹಾಗಾಗಿ ಅದು ಮನುಷ್ಯನಿಗೆ ಕಾಯಿಲೆ ಬರೋದನ್ನು ತಡೀತಾ ಇತ್ತು. ಆದರೆ ಇಂದೇನಾಗಿದೆ, ನಮ್ಮ ಆಹಾರ ಸಂಪೂರ್ಣವಾಗಿ ಬದಲಾಗಿದೆ. ಬರೀ ಅಕ್ಕಿಯನ್ನು ತಿಂತೀವಿ, ಅನ್ನವನ್ನು ತಿಂತೀವಿ, ಆದರೂ ಪಾಲಿಶ್ಡ್ ರೈಸ್, ಅದರಲ್ಲಿ ಯಾವುದೇ ರೀತಿಯ ನಾರಿನಾಂಶ ಇರೋದಿಲ್ಲ, ಎಲ್ಲ ತೆಗೆದುಬಿಟ್ಟಿರ್ತಾರೆ, ಅದು ಬೆಳ್ಳಗಿರುತ್ತೆ. ಹಾಗಾಗಿ ಬರೀ ಕಾರ್ಬೋಹೈಡ್ರೇಟ್. ಅದೇ ರೀತಿ ಬರೀ ಚಪಾತಿಯನ್ನು ತಿಂತೀವಿ, ಅದರಲ್ಲೂ ಸಹ ಬೇಕಾದಷ್ಟು ರಾಸಾಯನಿಕಗಳನ್ನು ಹಾಕಿ ಪ್ರೊಸೆಸ್ ಮಾಡಿರ್ತಾರೆ. ಹಾಗಾಗಿ ಹೋಲ್ ಗ್ರೈನ್ ಅಂತ ನಾವೇನಂತೀವಿ, ಸಂಪೂರ್ಣವಾದ ಧಾನ್ಯಗಳು, ಅದನ್ನು ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ಬೇರೆ ಕಾಯಿಲೆಯ ಜೊತೆಯಲ್ಲಿ ಈ ಬಂಜೆತನವನ್ನು ಸಹ ನಿವಾರಣೆ ಮಾಡ್ಬೋದು. ಇತ್ತೀಚೆಗೆ ಅಪೌಷ್ಟಿಕತೆಯಿಂದ ಉಂಟಾಗುವ ಬಂಜೆತನವೇ ಜಾಸ್ತಿ ಆಗ್ತಾ ಇದೆ. ಇದು ಆಕ್ಸಿಡೇಟಿವ್ ಸ್ಟ್ರೆಸ್ಸಿಂದ ಉಂಟಾಗಿರೋಂಥದ್ದು, ಅಪೌಷ್ಟಿಕತೆಯಿಂದ. ಅದು ಬರೀ ದೇಹಕ್ಕೆ ಪೂರಕವಲ್ಲ ಪೌಷ್ಟಿಕತೆ ಅನ್ನೋದು, ಅದು ವೀರ್ಯಾಣು ಸರಿಯಾಗಿ ಉತ್ಪಾದನೆ ಆಗಬೇಕು, ಅದು ಗುಣಮಟ್ಟ ಚೆನ್ನಾಗಿರಬೇಕು ಅಂದ್ರೂ ಸಹ ಬೇಕಾಗಿರೋಂಥದ್ದು. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ಆಹಾರ ಒಂದು ಔಷಧದ ಥರ ಇರಬೇಕು. ನಾವು ಸೇವಿಸುವ ಆಹಾರದಲ್ಲಿ ಎಲ್ಲ ರೀತಿಯ ಒಳ್ಳೆಯ ಅಂಶಗಳು ಪೌಷ್ಟಿಕತೆಯನ್ನು ಹೊಂದಿದ್ರೆ ಈ ಆಕ್ಸಿಡೇಟಿವ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ. ಕಾರಣ ವಿಟಮಿನ್ ಸಿ ಯುಕ್ತ ಫುಡ್ ಡಿರೈವ್ಡ್ ಆ್ಯಂಟಿ ಆಕ್ಸಿಡೆಂಟ್ ಅಂತ ಕರಿತೀವಿ. ವಿಟಮಿನ್ ಸಿ ಆಗಿರ್ಬೋದು, ಬೇರೆ ಬೇರೆ ಥರದ ಒಂದು ವಿಟಮಿನ್ಗಳು, ಬಿ ಕಾಂಪ್ಲೆಕ್ಸ್ ಸಹ, ಇದೆಲ್ಲ antioxidant rich food derived. ಹಾಗಾಗಿ ದೇಹದ ಜೊತೆ ದೇಹದ ಒಳಗಡೆ ಬಿಡುಗಡೆಯಾಗುವ ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸು, ಕೆಟಲೇಸು ಇಂಥದ್ದೆಲ್ಲ ಕೆಲವು ಕಿಣ್ವಗಳಿದೆ. ಇದರ ಹೊರತಾಗಿ ಹೊರಗಡೆಯಿಂದ ನಾವು ಸಪ್ಲಿಮೆಂಟ್ ಕೊಟ್ಟಾಗ ಖಂಡಿತವಾಗ್ಲೂ ದೇಹಕ್ಕೆ ಹೆಚ್ಚಿನ ಒಂದು ಆ್ಯಂಟಿ ಆಕ್ಸಿಡೆಂಟ್ ಸಿಕ್ಕೋದ್ರಿಂದ ಅದರ ಪ್ರಮಾಣ ಜಾಸ್ತಿ ಆಗುತ್ತೆ, ಆಕ್ಸಿಡೇಟಿವ್ ಒತ್ತಡದ ಪ್ರಮಾಣ ಕಡಿಮೆ ಆಗುತ್ತೆ. ಅದು ಒಂದು ಸಮತೋಲನವನ್ನು ಕಾಪಾಡಿ ಮನುಷ್ಯನ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಥರ ಅದು ಓವರಾಲ್ ಆಗಿ ಎಲ್ಲದನ್ನು ನೋಡ್ಕೊಳ್ಳೋದ್ರಿಂದ ಪರಿಪೂರ್ಣ ಆರೋಗ್ಯಕ್ಕೆ ಈ ಆಕ್ಸಿಡೇಟಿವ್ ಒತ್ತಡದ ನಿವಾರಣೆ ಅತ್ಯಂತ ಅಗತ್ಯ. ಇದಕ್ಕೆ ಮೂಲ ಕಾರಣ ನಮ್ಮ ಆಹಾರ ಅಂತ ನಾವು ಹೇಳ್ಬಹುದು. ಹಾಗಾಗಿ ಆಹಾರ ಸೇವನೆ ಮಾಡಬೇಕಾದ್ರೆ ಒಂದು ಎಚ್ಚರಿಕೆ ಇರಲಿ. ಪೌಷ್ಟಿಕಾಂಶದಿಂದ ಕೂಡಿದ ಆಹಾರನ ಸೇವನೆ ಮಾಡೋದ್ರಿಂದ ಆಕ್ಸಿಡೇಟಿವ್ ಒತ್ತಡನ ಕಡಿಮೆ ಮಾಡ್ಬೋದು. ಇದರಿಂದ ಬಂಜೆತನವನ್ನು ಸಹ ನಿವಾರಣೆ ಮಾಡಬಹುದು. ನಮಸ್ಕಾರ.